ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಮ್ಮ ಶಿರಡಿ ಮಹಾರಾಷ್ಟ್ರದಲ್ಲಿರ್ತಕ್ಕಂಥ ಶ್ರೀ ಸಾಯಿಬಾಬಾ ದರ್ಶನಕ್ಕೆ ಹೋಗುವ ದಾರಿ ಇದು ನೋಡಿ. ಇಲ್ಲಿ ಪ್ರತಿ ಶನಿವಾರ ಭಾನುವಾರ ಬಂದರೆ ಸ್ನೇಹಿತರೆ ಈ ಜಾಗದಲ್ಲಿ ನಿಂತ್ಕೊಂಡು ವೀಡಿಯೋ ಮಾಡೋಕ್ಕೂ ಸಹ ಆಗೋದಿಲ್ಲ ನೋಡಿ, ಅಷ್ಟೊಂದು ಜನ ಬರ್ತಾರೆ ಇಲ್ಲಿ. ನಾವೇನಾದರೂ ಮೊಬೈಲು ಕ್ಯಾಮ್ರಾ ಎಲ್ಲ ತಗೊಂಬಂದರೆ ಇಲ್ಲೇ ನಾವು ಕೊಟ್ಬಿಟ್ಟು ಮುಂದಕ್ಕೆ ನಾವು ಹೋಗ್ಬೋದು ನೋಡಿ. ಇಲ್ಲಿಂದ ನಾವು ಮುಂದಕ್ಕೆ ಸ್ನೇಹಿತರೆ ನಾವೇನು ತಗೊಂಡೋಂಗಿಲ್ಲ, ಮೊಬೈಲು ಕ್ಯಾಮ್ರಾ ಚಪ್ಪಲಿ ಶೂ ಏನೇ ಪ್ರತಿಯೊಂದು ಎಲ್ಲ ಇಲ್ಲಿ ನಾವು ಇಲ್ಲಿ ಕೊಟ್ಬಿಟ್ಟು ನಾವು ಮುಂದಕ್ಕೆ ನಾವು ಹೋಗ್ಬೋದು. ಬನ್ನಿ, ಯಾವ ರೀತಿ ಇದೆ ನಮ್ಮ ಶಿರಡಿ ಶ್ರೀ ಸಾಯಿಬಾಬಾ ದರ್ಶನ ಯಾವ ರೀತಿ ಇರುತ್ತೆ ಅಂತ ಬನ್ನಿ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಫಸ್ಟ್ ಟೈಮ್ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಯೂಟ್ಯೂಬ್ ಚಾನಲಲ್ಲಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದರೆ ಪೇಜ್ನ ಫಾಲೋ ಮಾಡ್ಕೊಳ್ಳಿ. ಬನ್ನಿ ನೋಡಿ, ನಮ್ಮ ಮೊಬೈಲು ಏನೇ ಎಲ್ಲ ಕ್ಯಾಮ್ರಾಗಳು ಎಲ್ಲ ತಂದರೆ ಇಲ್ಲಿ ಕೊಟ್ಬಿಟ್ಟು ಮುಂದಕ್ಕೆ ಹೋಗ್ಬೋದು. ಅಕಸ್ಮಾತ್ ಏನಾದರೂ ಮಿಸ್ಸಾಗಿ ಏನಾದರೂ ಸ್ಲಿಪ್ ಕೊಡ್ತಾರೆ, ಏನಾದರೂ ಕಳೆದ್ರೆ ಅವರು ಲಾಸ್ಟಿಗೆ ಕೊನೆಯದಾಗಿ ನಿಮ್ಮ ಪ ಮೊಬೈಲ್ ಪಾಸ್ವರ್ಡು ಅದ್ರೊಳಗಡೆ ಇರೋ ನಿಮ್ಮ ಫೋಟೋಗಳು ಇದ್ದರೆ ಖಂಡಿತ ವಾಪಸ್ ಕೊಡ್ತಾರೆ ಅವರು. ನೋಡಿ, ನಮ್ಮ ಶಿರಡಿ ದೇವಸ್ಥಾನದ ಹತ್ರ ಬಂದರೆ ಸ್ನೇಹಿತರೆ ನೀವು ಯಾವುದೇ ಒಂದು ಅಂಗಡಿ ತಗೊಳ್ರಿ, ಶ್ರೀ ಸಾಯಿ ಬಾಬು ಅಂತಲೇ ಬೋರ್ಡ್ ಹಾಕಿರ್ತಾರೆ. ಪ್ರತಿಯೊಂದು ಅಂಗಡಿಯಲ್ಲೂ ನೀವು ನೋಡ್ಕೊಂಡು ಹೋಗ್ಬೋದು. ಎಲ್ಲ ಅಂಗಡಿಗಳಲ್ಲೂ ನಮ್ಮ ಸಾಯಿಬಾಬುದು ವಿಗ್ರಹ ಪ್ರತಿಯೊಂದು ಅಂಗಡಿಯಲ್ಲೂ ಸಿಗುತ್ತೆ ಸ್ನೇಹಿತರೆ. ನೀವು ನೋಡ್ತಾ ಇರ್ಬೋದು ಎಷ್ಟು ವಿಗ್ರಹಗಳು ಸಿಗ್ತವೆ ಅಂದರೆ ನಮ್ಮ ಸಾಯಿಬಾಬಾ ವಿಗ್ರಹಗಳು ತುಂಬಾ ನಿಮ್ಗೆ ಯಾವ ಕಲರ್ ಇಷ್ಟ ಬೇಕೋ ಪ್ರತಿಯೊಂದು ತಗೋಬೋದು, ಅಷ್ಟೊಂದು ವಿಗ್ರಹಗಳು ಇಲ್ಲಿ ಸಿಗ್ತವೆ. ನಾನು ಒಂದು ಅಂಗಡಿಗೆ ಹೋಗಿದ್ದೆ, ಎಷ್ಟು ವಿಗ್ರಹಗಳು ಇದ್ವು ಅಂದರೆ ಸ್ನೇಹಿತರೆ ನೋಡಿ ತುಂಬಾ ಶಾಕಾದೆ. ಅಲ್ಲಿ ಪ್ರತಿಯೊಂದು ಅವು ಅಂಗಡಿಗಳಲ್ಲಿ ಫುಲ್ ಎಲ್ಲ ನಮ್ಮ ಸಾಯಿಬಾಬು ವಿಗ್ರಹಗಳೇ ಜಾಸ್ತಿ ಇದ್ದಿದ್ದು. ಎಷ್ಟು ಇಟ್ಕೊಂಡಿದ್ರು ಅಂದರೆ ಬೇಕಾದ್ರೆ ಬನ್ನಿ ಆ ವಿಡಿಯೋ, ಈ ವಿಡಿಯೋಲ್ಲೂ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ವಿಡಿಯೋನ ಕೊನೆ ತನಕ ನೋಡಿ. ಅಷ್ಟೊಂದು ವಿಗ್ರಹಗಳು ನಾನು ಎಲ್ಲೂ ನೋಡೇ ಇಲ್ಲ ಸ್ನೇಹಿತರೆ, ಅಷ್ಟು ದೊಡ್ಡ ವಿಗ್ರಹಗಳೆಲ್ಲ ಇಟ್ಟಿದ್ರು ನೋಡಿ. ಇಲ್ಲಿ ನಮ್ಮ ಸಾಯಿಬಾಬಾ ಶಿರಡಿ ದರ್ಶನಕ್ಕೆ ಹೋಗ್ಬೇಕಾದ್ರೆ ಸಿಗುವಂಥ ಅಂಗಡಿಗಳು ಯಾವ ರೀತಿ ಇರ್ತವೆ ಅಂತನ ನಮಗೆ ನಮ್ಮ ಶಿರಡಿ ಸಾಯಿಬಾಬಾ ಫೋಟೋಗಳು ಫೋಟೋಗಳು ಮತ್ತು ವಿಗ್ರಹಗಳು ಎಲ್ಲ ಪ್ರತಿಯೊಂದು ಸಿಗ್ತವೆ ನೋಡಿ, ನೋಡ್ತಾ ಇರ್ಬೋದು. ಹಾಗೆ ನಮ್ಮ ಚಿನ್ನದ ಅಂಗಡಿ ಸಿಗುತ್ತೆ ಸ್ನೇಹಿತರೆ. ಅಂದರೆ ಚಿನ್ನದ ಅಂಗಡಿ ಅಂದರೆ ಒರ್ಜಿನಲ್ ಚಿನ್ನ ಅಲ್ಲ, ಡೂಪ್ಲಿಕೇಟ್ ಚಿನ್ನ. ನೀವು ತಗೊಂಡ್ರೆ ಇಲ್ಲಿ ಗ್ಯಾರಂಟಿ ಕೊಡ್ತಾರೆ, ಇಲ್ಲಿ ಇಷ್ಟು ವರ್ಷ ಅಂತ ಗ್ಯಾರಂಟಿ ಸಹ ಇರುತ್ತೆ ಸ್ನೇಹಿತರೆ. ಆ ಥರ ತಗೋಬೋದು ಇಲ್ಲಿ ನೋಡಿ. ಎಲ್ಲ ಸೇಮ್ ಚಿನ್ನದ ಥರನೇ ಇರುತ್ತೆ, ಬಟ್ ಗ್ಯಾರಂಟಿನೂ ಸಹ ಕೊಡ್ತಾರೆ, ಕಲರ್ ಹೋಗೋದಿಲ್ಲ ಅಂತನ ನೋಡಿ. ನಿಮ್ಗೆ ಯಾವ ಥರ ಇಲ್ಲಿ ಚಿನ್ನದ ಒಡವೆ ಬೇಕೋ ಪ್ರತಿಯೊಂದು ಇಲ್ಲಿ ತಗೋಬೋದು ನೋಡಿ. ಎಲ್ಲ ಪ್ರತಿಯೊಂದಕ್ಕೂ ಅಂದರೆ ಒರ್ಜಿನಲ್ ಚಿನ್ನ ಅಲ್ಲ, ಗ್ಯಾರಂಟಿನೂ ಕೊಡ್ತಾರೆ ಸ್ನೇಹಿತರೆ. ತುಂಬಾ ಚೆನ್ನಾಗಿರ್ತವೆ. ಇಲ್ಲಿ ಬಂದು ನಮ್ಮ ಶಿರಡಿಯಲ್ಲಿ ಬಂದು ಖಂಡಿತ ನೀವು ಬಂದು ತಗೊಂಡು ಹೋಗ್ಬೋದು, ತುಂಬಾ ಚೆನ್ನಾಗಿರ್ತವೆ. ಹಾಗೆ ಸ್ನೇಹಿತರೆ ನಾವು ಮುಂದೆ ಪ್ರತಿಯೊಂದು ಅಂಗಡಿಗಳಲ್ಲಿ ಹೋದರೂ ಎಲ್ಲ ನಮ್ಮ ಶ್ರೀ ಸಾಯಿಬಾಬಾ ವಿಗ್ರಹಗಳೇ ಜಾಸ್ತಿ ನೋಡಿ. ಎಷ್ಟೊಂದು ಇಟ್ಕೊಂಡಿದ್ದಾರೆ ಅಂತನ. ನಮಗೆ ಚಿಕ್ಕದು ಬೇಕು ಅಂದ್ರೂ ಕೊಡ್ತಾರೆ, ದೊಡ್ಡದು ಬೇಕು ಅಂದ್ರೂ ಕೊಡ್ತಾರೆ. ಇಷ್ಟು ಅಂತ ರೇಟ್ ಇರುತ್ತೆ ಸ್ನೇಹಿತರೆ. ಖಂಡಿತ ನಿಮ್ಗೆ ಇಷ್ಟ ಆದರೆ ಬ ತಗೊಂಡೋಗ್ಬೋದು.
ನೋಡಿದ್ರಲ್ಲ, ಯಾವ ಕಲರ್ ಬೇಕೋ ಯಾವ ಡಿಸೈನ್ ಬೇಕೋ ಪ್ರತಿಯೊಂದು ಎಲ್ಲ ಅಂಗಡಿಗಳಲ್ಲೂ ಮಾರ್ತಾ ಇರ್ತಾರೆ. ನಮ್ಮ ಶಿರಡಿಯಲ್ಲಿ ಸ್ನೇಹಿತರೆ ಹೋದರೆ ಪ್ರತಿಯೊಂದು ಅಂಗಡಿಗಳಲ್ಲೂ ಮತ್ತು ಅಲ್ಲಿ ಹೆಸ್ರುಗಳು ಅಷ್ಟೇ, ಎಲ್ಲ ಶ್ರೀ ಸಾಯಿ ಅಂತಲೇ ಅವರು ಹೆಸ್ರುಗಳು ಸ್ಟಾರ್ಟ್ ಮಾಡೋದು ಸ್ನೇಹಿತರೆ. ನೋಡಿ, ನಮ್ಗೆ ಯಾವ ಕಲರ್ ಬೇಕೋ ಯಾವ ಡಿಸೈನ್ ಬೇಕೋ ಎಲ್ಲ ಪ್ರತಿಯೊಂದು ಸಿಗುತ್ತೆ. ಮತ್ತು ಏನಾದ್ರೂ ತುಂಬ ಜನ, ಲಕ್ಷಾಂತರ ಜನ ನಮ್ಮ ಏನಾದರೂ ಭಕ್ತಾದಿಗಳು ಬಂದರೆ ಅಂದರೆ ನೋಡಿ, ನೀವು ಏನು ನೋಡ್ತಿದ್ದೀರೋ ಇದು ನೋಡೋಕೆ ಹೊರ್ಗಡೆ ಹಿಂಗೆ ಕಾಣಿಸುತ್ತೆ, ಒಳಗಡೆ ಹೋದರೆ ಸುಮಾರು ಒಂದು ಹತ್ತು ಲಕ್ಷ ಜನ ಬಂದ್ರೂ ಅಷ್ಟೊಂದು ಭಕ್ತಾದಿಗಳನ್ನು ಇದ್ರೊಳಗಡೆ ನಾವು ರೌಂಡ್ ಶೇಪ್ ಥರ ಇದೆ, ಅದ್ರೊಳಗಡೆ ಕ್ಯೂನಲ್ಲಿ ನಿಂತ್ಕೊಂಡು ಹೋಗ್ಬೋದು ನೋಡಿ, ಅಷ್ಟೊಂದು ಇಲ್ಲಿ ಫೆಸಿಲಿಟಿ ಇದೆ ಸ್ನೇಹಿತರೆ. ಹಾಗೆ ಇದು ಬಂದಂಥ ಭಕ್ತಾದಿಗಳಿಗೆ ನಾವೇನಾದರೂ ರೆಸ್ಟ್ ಬೇಕು ಅಂದರೆ ಇಲ್ಲಿ ನೋಡಿ, ಇಲ್ಲಿ ಬಂದು ರೆಸ್ಟ್ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಸ್ನೇಹಿತರೆ, ತುಂಬಾ ಚೆನ್ನಾಗಿದೆ, ತುಂಬಾ ನೀಟಾಗಿ ಇಟ್ಕೊಂಡಿದ್ದಾರೆ, ತುಂಬಾ ಇಷ್ಟ ಆಯಿತು ಸ್ನೇಹಿತರೆ. ನೀವು ಹಾಗೆ ಬಂದರೆ ಶಿರಡಿ ದೇವಸ್ಥಾನ ಹತ್ರ ಅಲ್ಲಿ ನಮ್ಮ ಶಿರಡಿ ಸಾಯಿಬಾಬಾ ದೇವಸ್ ದೇವಸ್ಥಾನ ಒಳಗಡೆ ಲೈವಲ್ಲಿ ಅಲ್ಲಿ ಪೂಜೆ ಮಾಡ್ತಾಯಿದ್ರು. ಆ ಪೂಜೆನ ಇಲ್ಲಿ ವೀಡಿಯೋ ಮಾಡ್ತಾಯಿದ್ದಾರೆ ಸ್ನೇಹಿತರೆ. ಒಂದು ಎಲ್ ಇ ಡಿ ಟಿ ವಿಯಲ್ಲಿ ಹೊರ್ಗಡೆ ಹಾಕಿ ಲೈವಲ್ಲಿ ನೋಡ್ತಾ ಇದ್ದಾರೆ ತುಂಬ ಜನ. ಒಳಗಡೆ ಅಲ್ಲಿ ಲೈವಲ್ಲಿ ಪೂಜೆ ಮಾಡ್ತಾ ಇದ್ದಾರೆ, ಅದನ್ನು ಹೊರ್ಗಡೆ ದೊಡ್ಡ ಟಿ ವಿಯಲ್ಲಿ ಎಲ್ ಇ ಡಿ ಟಿ ವಿಯಲ್ಲಿ ಭಕ್ತಾದಿಗಳಿಗೆ ಹೊರ್ಗಡೆ ತೋರಿಸ್ತಾ ಇದ್ದಾರೆ. ಬಟ್ ಹೊರಗಡೆ ಹೋಗಿ ಎಲ್ಲ ವೀಡಿಯೋ ಮಾಡೋಂಗಿಲ್ಲ ಸ್ನೇಹಿತರೆ, ಯಾಕೆಂದರೆ ಅಲ್ಲಿ ನಾವೇನಾದ್ರೂ ವೀಡಿಯೋ ಮೊಬೈಲು ಎಲ್ಲ ಏನು ಹೊರಗಡೆ ತೊಗೊಳೋಂಗಿಲ್ಲ. ಇಲ್ಲಿ ಹೊರ್ಗಡೆ ಬೇಕಾದ್ರೆ ನಾವು ಮಾಡ್ಕೋಬೋದು ಅಲ್ಲಿ ವೀಡಿಯೋನ. ಬಟ್ ನಾವು ನಮ್ಮದು ಯೂಟ್ಯೂಬ್ ಚಾನಲ್ ಇರೋ ಇರೋದ್ರಿಂದ ನಾವು ಆ ಥರ ಲೈವಲ್ಲಿ ಬರೋದನ್ನ ನಾವು ಟಿ ವಿಯಲ್ಲಿ ವೀಡಿಯೋ ಮಾಡೋಂಗಿಲ್ಲ. ಅದಕ್ಕೋಸ್ಕರ ಅಲ್ಲಿ ಸಾಂಗ್ ಬರ್ತಾಯಿತ್ತು. ಸಾಂಗ್ ಏನಾದರೂ ಹಾಕ್ಬಿಟ್ರೆ ನಾವು ಕಾಪಿರೈಟ್ ಆಗುತ್ತೆ ಅಂತ ನಾವು ಸ್ನೇಹಿತರೆ ಈ ಥರ ನಾನು ವೀಡಿಯೋ ಬರ್ನ್ ಮಾಡಿದ್ದೀನಿ, ದಯವಿಟ್ಟು ಕ್ಷಮೆ ಇರಲಿ. ನೋಡಿ ಯಾವ ರೀತಿ ಅಂದರೆ ಸ್ನೇಹಿತರೆ, ನಾವು ಒಳಗಡೆ ಅಲ್ಲಿ ವೀಡಿಯೋ ಮಾಡೋದನ್ನ ಹೊರ್ಗಡೆ ನಾವು ನಿಮಗೆ ತೋರ್ಸೋಂಗಿಲ್ಲ, ಯಾಕೆಂದರೆ ಅದು ಕಾಪಿರೈಟ್ ಆಗುತ್ತೆ ಅಂತ ನಾನು ಈ ಥರ ಬರ್ನ್ ಮಾಡಿದ್ದೀನಿ ಸ್ನೇಹಿತರೆ. ದಯವಿಟ್ಟು ಮತ್ತೊಮ್ಮೆ ಕ್ಷಮೆ ಇರಲಿ. ಮತ್ತು ಸಾಂಗ್ ಬೇರೆ ಹಾಕಿದರು, ಯಾಕೆಂದರೆ ಸಾಂಗು ಏನಾದರೂ ಹಾಕಿದ್ರೆ ನಾ ಕಾಪಿರೈಟ್ ಆಗುತ್ತೆ ಸ್ನೇಹಿತರೆ, ಅದಕ್ಕೋಸ್ಕರ ಈ ರೀತಿ ನಾನು ಮಾಡಿದ್ದೀನಿ. ನನ್ನ ವಿಡಿಯೋ ಯಾರೆಲ್ಲ ಸ್ನೇಹಿತರೆ ಕೊನೆ ತನಕ ನೋಡಿದ್ದೀರಾ ಎಲ್ಲರಿಗೂ ಧನ್ಯವಾದಗಳು. Thank you.